ನಮಸ್ಕಾರ ಎಲ್ಲರಿಗೂ, welcome ನೋಡ್ರಿ. ಬೆಳಗಿನ ಗುಡ್ ಮಾರ್ನಿಂಗ್ ಟೈಮ್ ಈಗ 6 ಗಂಟೆ ಆಗೈತ್ರಿ. ನಾನು ಎದ್ದಿರೋದು 4:55 ನಿಮಿಷಕ್ಕೆ ಎತ್ತೀನಿ ರೀ. ರಂಗೋಲಿ ಹಾಕೀನಿ ನೋಡ್ರಿ. ಇವತ್ತು ಶನಿವಾರಲೆ ಒಂದು ಸ್ವಲ್ಪ ಬೇಗ ಎತ್ತೀನಿ ನೋಡ್ರಿ. ಆಂಜನೇಯನಿಗೆ ಹೋಗಿ ಬಂದೆ ರೀ, ಅಲ್ಲಿ ಕೂಡ ರಂಗೋಲಿ ಹಾಕಿದೆ. ಎಲ್ಲ ಜಳಕ ಮಾಡಿ ಎಲ್ಲ ಮಾಡಿ <laughs> ಜಳಕ ಮಾಡಿ ಹೋಗಿದ್ದೆ ರೀ. ಇನ್ನು ಆಡುಗಳ ಕಾಲಾಗಿಂದ ಕಸ ಹೊಡ್ಬೇಕ್ರಿ, ಇನ್ನು ಕತ್ತಲೈತ್ರಿ. ಈಗ ಒಂದು ಸ್ವಲ್ಪ ಮೂಡ್ಲ ಮೂಡ್ಲ ಹರಿಯಾಕತ್ತೈತೆ ನಮ್ಮ ಆಡು ಭಾಷೆ ಒಳಗೆ. ಇನ್ನು ನಸುಕಿದ್ದಂಗೆ ಐತೆ ನೋಡ್ರಿ ಸ್ವಲ್ಪ. ನಮ್ಮ ಪುಟ್ಟಕ್ಕ ಇನ್ನ ಮಕ್ಕೊಂಡಾರೆ, ಕೆಳಗೆ ಮಕ್ಕೊಂಡಿರೋ ಮ್ಯಾಗ ಮನ್ಕೋರ್ವ ಕಸ ಹೊಡ್ಕೋತೀನಿ ಅಂದೆ ರೀ. ಮ್ಯಾಗ ಹೋಗಿ ಮಕ್ಕೊಂಡಾರ ಸೋಫಾ ಮ್ಯಾಗ. ಅವ್ರ ಕಾಕಾರ ಬಂದಿದ್ರಿ, ಅವ್ರು ಬಂದಿದ್ದಕ್ಕನ ಜಲ್ದಿ ಆಯ್ತು ನೋಡ್ರಿ. ಮನ್ಯಾಗ ಕೂಡ ಆಲ್ರೆಡಿ ಪೂಜೆ ಮಾಡಿ ನೋಡ್ರಿ. ನಾನು ಪೂಜೆ ಮಾಡೀನಿ, ಪೂಜೆ ಮಾಡೇ ಆಂಜನೇಯಕ್ಕೆ ಹೋಗಿ ಬಂದೆ ರೀ. ಏನೋ ಹೋಗ್ಬೇಕನ್ನಂಗೆ ಮನಸ್ಸು ಆಯ್ತು ರೀ ಇವತ್ತು. ಜಲ್ದಿ ಎದ್ದಿದ್ದಿರ್ಲ, ಜಲ್ದಿ ಎದ್ರೆ ಯಾವುದಾದ್ರೂ ಒಂದು ಸ್ವಲ್ಪ ಜಲ್ದಿನೇ ಕೆಲಸ ಆಗ್ತೈತೆ ನೋಡ್ರಿ. ಜಲ್ದಿನ ಎದ್ರೆ ಒಂದು ಸ್ವಲ್ಪ ನೋಡಿ ತಲೆ ತೊಳ್ಕೊಂಡು ಎದ್ದು ಹೋಗಿ ಬಾತ್ರೂಮ್ಗೆ ಹೋಗಿ ಬಂದು ಕಸ ಹೊಡಿಗಿ ನಮ್ಮ ಯಜಮಾನ್ರ ನೀರು ಕಾಯಾಕಿಟ್ಟು ಹೋಗಿದ್ರೆ ಅವ್ರು ಜಳಕ ಮಾಡಿ ಹೋದಿಂದ ನಾವು ಎದ್ದಿದ್ದೀವಿ ರೀ. ಚಹಾ ಕೂಡ ಮಾಡಿಕೊಡಂದ್ರಿ ಪಾಪ. ನಾನು ಚಹಾ ಕುಡಿಯಂಗಿಲ್ಲ. ನಾವು ಮತ್ತೆ ನೆನಪಾಯ್ತು ಅವ್ರಿಗೆ ಚಹಾ ಮಾಡಿನಂದ್ರೆ ಮತ್ತೆ ಅದು ಆಕಿನೂ ಕುಡಿತಾ ಅಂಥೇಳಿ ಚಹಾ ಬ್ಯಾಡ ಅಂದು ಹೋದರೆ ನಾನು ಅಲ್ಲೇ ಕುಡಿತೇನೆ ಎಲ್ಲಾರ ಹೋಟೆಲ್ದಾಗ ಅಂತೇಳಿ ಹೋದ್ರು ನೋಡ್ರಿ. ಹಿಂಗೈತ್ರಿ ಮನುಷ್ಯಂದ ಕಾಳಜಿ ಮಾಡ್ತಾರೆ. ಈಗ ನಾ ಚಹಾ ಮಾಡನಂದ್ರೆ ತಾನು ಕುಡ್ಕೋತ ಕುಂಡಿರ್ತಾ ಅಂಥೇಳಿ ಚಾನ ಬಿಟ್ಬಿಟ್ಟಾರಿ. ಮನ್ಯಾಗ ಮಾಡಬೇಡ ಅಂದ್ರೆ ಅವ್ರೇನು ಚಹಾ ಬಿಡಂಗಿಲ್ಲ, ಅವ್ರಿಗೆ ಚಹಾ ಭಾಳ ಅವರು ಕುಡಿದ್ರಿ, ಗಾಡಿ ಹೊಡಿತಾರಲೆ ನಿದ್ದೆ ಬರ್ತೈತೆ ಅಂತ ಎಲ್ಲಿ ತರೀಬ್ದಲ್ಲಿ ತರೀಬ್ದಲ್ಲಿ ಚಹಾ ಕುಡಿತಿರ್ತಾರೆ. ರೊಟ್ಟಿ ಮಾಡಬೇಕು ಸ್ನೇಹಿತರೆ. ನಿನ್ನೆ ಬೆಳಗ್ಗೆನೆ ಇಷ್ಟೊತ್ತಿಗೆ ಎದ್ದು ಇದಕ್ಕೆ ಎದ್ದಿದ್ದೆ ನಿನ್ನೆ, ಇದಕ್ಕೆ ಎದ್ದು ಜಳಕ ಮಾಡಿ ರಂಗೋಲಿ ಅದು ಏನೂ ಹಾಕಿದ್ದಿಲ್ಲ ರೀ. ಕಸ ಆಟ ಹೊಡ್ಕೊಂಡೆ ಆಡುಗಳ ಕಾಲಾಗಿನ ಕಸ ಹೊಡಿಗೆ ಆಡ ಕಟ್ಟಿ ಅಡ್ಗೆ ಇಲ್ಲ ಏನೂ ಇಲ್ಲ, ಹಂಗೆ ಬಬ್ಲೇಶ್ವರಕ್ಕೆ ಹೋಗಿ ಸಂತೆ ತೊಗೊಂಡು ಬಂದು 9:30ಗೆ ಬಂದೆ ರೀ. ಮನೆಗೆ ಬಂದಿದ್ದು ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಅಂಗಡಿಗೆ ಹೋಗಿದ್ದೆ ರೀ. ಇವತ್ತಾದ್ರೆ ಒಂದು ಸ್ವಲ್ಪ ಜಲ್ದಿ ಹೋಗ್ಬೇಕಂತ ಅಂದ್ಕೊಂಡೆ. ಸ್ವಲ್ಪ ಹಾರಾದಂಗೆ ಆಗ್ಲಾತೈತಿ ಸ್ನೇಹಿತರೆ, ನನ್ಗೆ ಹುಷಾರಾಗ್ಲತ್ತೈತಿ ಸ್ವಲ್ಪ ಸ್ವಲ್ಪ. ಆದರೂ ಸಿಕ್ಕಾಪಟ್ಟೆ ಪೇನ್ ರೀ, ಪೇನ್ ಅಂತೂ ಕಡಿಮೆ ಆಗ್ತಾಯಿಲ್ಲ. ಸ್ವಲ್ಪ ಜ್ವರ ಬಂದಂಗೆ ಆಗೋದದು ಕಮ್ಮಿ ಆಗ್ಲಾತೈತ್ರಿ. ಇವೆಲ್ಲ ಬಕ್ಕಿ ಯಾಕೆ ಆಗತ್ತಾವ ಅಂದ್ರೆ ನನ್ಗೆ ಬ್ಲಡ್ ಕಮ್ಮಿ ಆಯ್ತಂದ್ರೆ ರೀ. ನೋಡ್ರಿ ಇಲ್ಲೆಲ್ಲ ಎದ್ದಾವ ನೋಡ್ರಿ, ಮೈ ಎಲ್ಲ ಹೇಳ್ತಾವ ದಪ್ಪ ದಪ್ಪ ಗುಳಿ ಥರ, ಬಾಯಾಗ ಹೇಳ್ತಾವ್ರಿ, ಇಂಥಲ್ಲೆಲ್ಲ ಹೇಳ್ತಾವ. ಬ್ಲಡ್ ಕಡಿಮೆ ಆಗೈತ್ರಿ. ಆ್ಯಪಲ್ ತಿನ್ನಾಕತ್ತೀನಿ ರೀ. ಮಧ್ಯಾಹ್ನ ಟೈಮ್ದಾಗ ಒಂದೊಂದು ಆ್ಯಪಲ್ ತಿನ್ನೋದು, ಮತ್ತು ಯಾವುದೂ ಕಾವು ದಿನ್ಸ ಜಾಸ್ತಿ ತಿನ್ನಂಗಿಲ್ಲ ರೀ. ಬಿಟ್ಬಿಟ್ಟಿನಿ ರೀ ಅವನ್ನೆಲ್ಲ. ಊಟನ ಸರಿಯಾಗಿ ಮಾಡ್ತಿದ್ದಲ್ಲ ರೀ. ಮಧ್ಯಾಹ್ನ ಊಟ ಬಂದು ಮಾಡೋಕ್ಕಾಗಲಿಲ್ಲ ಅಂದರೂ ಮಧ್ಯಾಹ್ನ ಟೈಮ್ದಂದ ಒಂದು ಆ್ಯಪಲ್ ತಿನ್ನತ್ತೀನಿ ರೀ ಅಲ್ಲೇ.
ರಾತ್ರಿ ಬಂದು ಹೊಟ್ಟೆ ತುಂಬ ಊಟ ಮಾಡಾಕತ್ತೀನಿ ಸ್ನೇಹಿತರೆ. ಆಯಾಸ ಆದಂಗೆ ಆಗ್ತೈತೆ ಸ್ವಲ್ಪ, ಆದ್ರೂ ಕರೆ ಊಟ ಮಾಡಾಕತ್ತೀನಿ. ಸ್ವಲ್ಪ ಬೇಗ ಹುಷಾರಾದ್ರೆ ಸಾಕ್ರಿ. ನಾನು ಡೈಲಿ ಆಂಜನೇಯಗೆ ವಾರಕ್ಕೊಮ್ಮೆ ಆಂಜನೇಯಗೆ ಹೋಗ್ಬೇಕಂತ ಅನ್ಕೊಂಡೀನಿ. ಜಲ್ದಿ ಎದ್ದು ಎಲ್ಲರೂ ಥರ ಆಂಜನೇಯನ ನಾನು ಅಲ್ಲೇ ಹೊತ್ತಾಗಿ ಹೋಗಿ ನಮಸ್ಕಾರ ಮಾಡ್ತೀನಿ ಸ್ನೇಹಿತರೆ. ಆದರೆ ಬೆಳಗ್ಗೆ ಹೋಗ್ಬೇಕತ್ರಿ ಪೂಜೆ ಟೈಮ್ದಾಗ. ಪೂಜೆ ಮುಗಿದ ಬಳಕ ಹೋದೆ ರೀ, ಪೂಜಾರಿ ಗಾಡಿ ಹತ್ತಿ ಹೊಂಟಿದ್ದಾರೆ. ಯಾವಾಗ 4 ಗಂಟೆಗೆ ಬರ್ತಾನೆ ರೀ ಪೂಜಾರಿ, 4:30ಗೆ ಸ್ಟಾರ್ಟ್ ಮಾಡ್ತಾನೆ ರೀ ಪೂಜೆ. ಆಂಜನೇಯನ ಪೂಜೆ ಬಂದು ಆ ಗಂಟೆ ಸಪ್ಪಳಕ್ಕನ ಎಚ್ಚರ ಆಗ್ಬಿಡ್ತೈತೆ ಕರೆ ಮನುಷ್ಯಾಗ ಥಂಡಿಗೆ ರೀ ಏಳಂಗಾಗೋದಿಲ್ಲ. ಇವತ್ತು ಥಂಡಿ ಇಲ್ಲ ರೀ ಹೊರಗಡೆ, ಥಂಡಿ ಇಲ್ಲ ರೀ, ಕಡಿಮೆ ಆಗೈತೆ ನೋಡ್ರಿ. ಬರ್ರಿ ಸ್ನೇಹಿತರೆ, ರೊಟ್ಟಿ ಮಾಡ್ತೀನಿ ರೀ. ಆಲ್ರೆಡಿ ತೆಮಿ ಇಟ್ಟಿನಿ ರೀ ಒಲೆ ಮ್ಯಾಗ, ತೆಮಿ ಇಟ್ಟೀನಿ ರೀ. ಒಂದು ಸ್ವಲ್ಪ ಒಂದು 10 ರೊಟ್ಟಿ ಮಾಡ್ಕೋತೀನಿ ರೀ, ಮತ್ತೊಂದು 2 ದಿನ ಆಗ್ತಾವೆ ನೋಡಿರಿ. ರೊಟ್ಟಿ ಮಾಡಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿನ್ನೆ ವಿಡಿಯೋ ಆ ಥರ ಆಯ್ತು ರೀ, ಯಾಕೇನೋ ಗೊತ್ತಿಲ್ಲ, ನನ್ನ ಮೈಂಡ್ನ್ಯಾಗ ಬತ್ತು ಅಪ್ಲೋಡ್ ಮಾಡಿದ್ದಾರೆ. ನಿನ್ನೆ ವಿಡಿಯೋ ಇವತ್ತು ಮಾಡ್ಬೇಕ್ರಿ, ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡೀನ್ರಲ್ಲ, ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಮತ್ತು ವಿಡಿಯೋ ಅಪ್ಲೋಡ್ ಮಾಡು ಜಾಸ್ತಿ ಜನ ನೋಡ್ತಾ ಇಲ್ಲ, ಅದು ಒಂದು ಬೇಜಾರ. ಅದಕ್ಕೆ ನೋಡಿರಿ ನಮ್ಮ ಯಜಮಾನ್ರಿಗಂದೆ ಬಿಟ್ಬಿಡ್ತೀನಿ ರೀ ನಾನು ನಿನ್ನ ತಂದೆ ನಾನು ಇಲ್ಲ, ನೀನು ಮಾಡ್ಕೋತ ಬಂದಿದ್ಯಾ, ನಿನ್ಗೆ ಅದರಿಂದ ಏನೋ ನಿನ್ಗೆ ನೆಮ್ಮದಿ ಸಿಗ್ಲಾಕತ್ತೈತಲ್ಲ ಸ್ವಲ್ಪನಾದರೂ ಅವ್ರ ಜೊತೆ ಮಾತಾಡೋದು, ಅವ್ರ ವಿಡಿಯೋ ನೀವು ನೋಡೋದು, ನಿಮ್ಮ ವಿಡಿಯೋ ಅವ್ರು ನೋಡೋದು, ನಿನ್ಗೆ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಬರತೈತಿ, ಕಮೆಂಟ್ ಹಾಕ್ತಾರಲ್ಲ, ಯಾಕೆ ಬಿಡ್ತಿ, ನೀನು ಏನು ಮಾಡ್ಕೋತ ಹೊಂಟಿದ್ಯಾ ಮಾಡ್ಕೋತ ಹೋಗು, ಯಾವುದು ಬಿಡಕ್ಕೆ ಹೋಗ್ಬೇಡ, ನಿನ್ನ ಹೆಲ್ತ್ನು ರಿಕ್ವರಿ ಆಗ್ತದೆ ಸ್ವಲ್ಪ ಸ್ವಲ್ಪ. ಮತ್ತು ನಮ್ಮ ಅಕ್ಕನ ಮಗಳು ನಾತು, ನೀ ಏನಾದರೂ ನಿನ್ಗೇನು ಮನ್ಸಿಗೆ ಖುಷಿ ಆಗ್ತೈತಿ ಅದನ್ನ ಮಾಡ್ಕೋತ ಹೋಗಾಕು, ಬ್ಯಾರೆಯವ್ರ ಬಗ್ಗೆ ಏನು ತಲೆನ ಕೆಡ್ಸ್ಕೋಬೇಡತ್ ಹಿಂಗೆ ಹೇಳಾಕತ್ತಾನ. ಮತ್ತು ಎಷ್ಟು ಜನ ನೋಡ್ತಾರೆ ನೋಡಲಿ, ನನ್ನ ಅರ್ಥ ಮಾಡ್ಕೊಂಡಂಥ ವ್ಯೂವರ್ಸ್ ಆದರೂ ನೋಡ್ತಾರಲ್ಲ ಅಂತ ಅಂದ್ಕೊಂಡು ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡೀನಿ ಸ್ನೇಹಿತರೆ. ವಿಡಿಯೋ ಮಾಡೋಕೆ ಅಪ್ಲೋಡ್ ಮಾಡ್ಬೇಕು ಅಂದ್ಕೊಂಡಿನಿ ಇವತ್ತು. ನಿನ್ನೆ ವಿಡಿಯೋ ಸ್ವಲ್ಪ ಮಾಡ್ಕೊಂಡಿನಿ, ಮಾಡಬಾರ್ದತ್ತೆ ಬಿಟ್ಟಿದ್ದೆ ಸ್ನೇಹಿತರೆ, ಸ್ವಲ್ಪ ಮಾಡ್ಕೊಂಡಿನಿ, ಹಾಕ್ತೀನಿ ವಿಡಿಯೋ. 11 ಗಂಟೆಗೆ ಬರ್ತೈತೆ ಅಥವಾ 1 ಗಂಟೆಗೆ ಬರ್ತೈತೆ ಗೊತ್ತಿಲ್ಲ. ಅದು ಕೂಡ ಎಡಿಟಿಂಗ್ ಇನ್ನ ಪೆಂಡಿಂಗ್ ಐತಿ, ಎಡಿಟಿಂಗ್ ಮಾಡಬೇಕು. ನಿನ್ನೆ ಸಿಕ್ಕಾಪಟ್ಟೆ ಅಲ್ಲಿ ಮಸೀನ್ದು ರೋಡಿಂದು ಇದು ಮಾಡಾಕತ್ತೀರಿ ಸ್ನೇಹಿತರೆ. ಏನಂದ್ರೆ ಆಚೆ ಕಡೆ ಸೈಡ್ ಬಸ್ ಸ್ಟ್ಯಾಂಡ್ದು ಎಡಿಂಗ್ ಹೊಡ್ಯಾತಿದ್ರಿ, ಅದು ಜನ್ರೇಟರ್ದು ಆವಾಜಕ್ಕೆ ಏನೂ ಮಾತಾಡಕ್ಕನ ಆಗಲಿಲ್ಲ ರೀ ಅಲ್ಲಿ. ಅದಕ್ಕೆ ವಾಯ್ಸ್ ಓವರ್ ಕೊಡ್ಬೇಕು ನೋಡ್ರಿ, ಅದಕ್ಕಿನ ಎಡಿಟಿಂಗ್ ಮಾಡಿ ಬರ್ರಿ. ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ಕಡೆಯಿಂದ ಎಲ್ಲರಿಗೂ ಶನಿವಾರಕ್ಕೊಮ್ಮೆ ಆಂಜನೇಯಗೆ ಹೋಗ್ಬೇಕಂತ ಹೇಳ್ತಾರೆ. ಆದರೆ ನಮಗೆ ನಾನು ಇರೋದೇ ಆಂಜನೇಯನ ಜಾಗದಾಗ ಅದೀನಿ. ಅಲ್ಲಿ ಡೈಲಿ ಹೋಗೋ ಮುಂದೆ ಬರೋ ಮುಂದೆ ಅವನ ದರ್ಶನ ಆಗ್ತೈತೆ ಕೂಡ. ಆದರೆ ಹೆಂಗಂದ್ರೆ ರೀ, ಬೆಳಿಗ್ಗೆ ಹೋಗಿ ಜಳಕ ಮಾಡಿ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬಂದ್ರೆ ಅದು ಒಂದು ಬೇರೆ ಐತ್ರಿ. ನಾನೇನು ನನ್ನ ಮನ್ಯಾಗನ ಆಂಜನೇಯನ ಫೋಟೋ ಐತಿ, ಬೆಳಿಗ್ಗೆ ಎದ್ದ ತಕ್ಷಣ ಊದು ಹಾಕ್ತೀನಿ, ದೀಪ ಹಚ್ಚೋದು, ಇಲ್ಲೇ ಕೈ ಮುಗಿದು ಬಿಡ್ತೀನಿ. ಆದರೆ 2 ಹೆಜ್ಜೆ ಆದರೂ ಅವನಿಗೆ ಹೋಗ್ಬೇಕು ನೋಡ್, ದುಡ್ಕೋಬೇಕತ್ತೆ. ಅವಂದ ಆಂಜನೇಯಿಂದ ಗಂಧ ಹಚ್ಕೊಂಡು ಬಂದೀನಿ ನೋಡ್ರಿ. ಅದನ್ನು ಅಲ್ಲಿದ ಹನಿ ಮ್ಯಾಗಿಂದ ಹಚ್ಕೊಂಬಂದೀನಿ, ಇಟ್ಟಿದ್ರಿ ಅಲ್ಲಿದ ಹಚ್ಕೊಂಬಂದೀನಿ ರೀ. ಮನ್ಯಾಗ ಇನ್ನೊಂದು ಸ್ವಲ್ಪ ಪರ್ಸಾದ ಕೆಳಗೆ ಹಚ್ಕೊಂಡಿನ. ಇವತ್ತಿ ಅವಾಯ್ಡ್ ಮಾಡೀನಿ ರೀ. ಇವತ್ತಿದಿಂದ ಇವತ್ತು ಮೊದಲೇ ಎಲ್ಲ ಬಕ್ಕಿ ಇದ್ದಾವ್ರೆ. ಇವತ್ತು ಹಿಂಗೆ ಹಚ್ಕೊಂಡೆ ಅಂದ್ರೆ ಎಲ್ಲ ಬೂಸ್ರು ಬೂಸ್ರು ಕಾಣಕತ್ತೈತೆ ಸ್ನೇಹಿತರೆ. ಅದಕ್ಕೆ ಇವತ್ತು ಹಚ್ಕೊಂಡಿಲ್ಲ ನೋಡ್ರಿ ಇವತ್ತು. ಬರೀ ರೊಟ್ಟಿ ಮಾಡಿ ಮತ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ರೊಟ್ಟಿ ಆಯ್ತು ನೋಡ್ರಿ. ರೊಟ್ಟಿ ಮಾಡ್ದೆ ಕಿಚ್ಚಿಗೆ ಹಚ್ಚಿ ಒಲಿಗೆ ನೀ ಆರ್ಸಿನ್ರಿ. ಇನ್ನೇನು ಬಾಂಡೆ ಅದಾವ್ರಿ, ಅಷ್ಟು ಬಾಂಡೆ ತೊಳಿಬೇಕು. ಬಾಂಡೆ ಏನು ಮಧ್ಯಾಹ್ನಕ್ಕೆ ಆಗ್ತಾವ್ರಿ ಇನ್ನ. ಮತ್ತು ಕಾಯಿಪಲ್ಯ ಸಿಕ್ತು ನೋಡ್ರಿ. ಇಷ್ಟ ಬೆಂಡೆಕಾಯಿ ಆಗಿದ್ರೆ ಪಲ್ಯ ಮಾಡಬೇಕಂತ ಎಸ್ ಆಗ್ಯಾವ ನೋಡ್ಬೇಕಂತ ಹೋಗಿದ್ದೆ. ಇಷ್ಟು ಬೆಂಡೆಕಾಯಿ, ಹಸಿಮೆಣ್ಸು, ಕೆಂಪು ಮೆಣ್ಸಿನ್ಕಾಯಿ ಭಾಳ ಆಗ್ಯಾವ ನೋಡ್ರಿ. ಒಂದು 3 ಟೊಮೆಟೊ ಸಿಕ್ಕುರೆ ಸಾಕ್ರಿ, ಒಬ್ರು ಪುರ್ತಕ್ಕೆ ಹಾಕ್ತಾರೆ ಅಷ್ಟು ಬೆಂಡೆಕಾಯಿ. ಮತ್ತು ಹಾಕ್ಬೇಕಾಗೈತ್ರಿ ಬೀಜ. ನಿನ್ನೆ ಒಬ್ರ ಕಡೆ ಇಸ್ಕೊಂಡೇನ್ರಿ ಒಂದು ಕಾಯಿ, ಒಣಗಿದ ಕಾಯಿ. ಇಂಥವು ಇಲ್ಲ ರೀ, ಅವು ಬಿಳಿ ಅದಾವೆ ರೀ. ಇಷ್ಟು ಹಣ್ಣು ಮೆಣ್ಸಿನ್ಕಾಯಿ ಸಿಕ್ಕಾವ ನೋಡ್ರಿ. ಇನ್ನು ಹೋದ ಮ್ಯಾಗ ಹೋಗಿತ್ತೀನಿ ರೀ ಮ್ಯಾಳ್ಗಿ ಮ್ಯಾಗ. ಬೆಂಡೆಕಾಯಿ ಹೋಳಿ ಒಂದು ಟಮಾಟಿ ರೀ, ಒಂದು ದಪ್ಪ ಒಂದು ಉಳ್ಳಾಗಡ್ಡಿ ಹಾಕಿದ್ರೆ ನನ್ನ ಪುರ್ತೇಕ ಪಲ್ಯ ಆಗ್ತೈತೆ ನೋಡ್ರಿ. ಪಲ್ಯ ಮಾಡ್ತೀನಿ ರೀ ನಾ. ಪಲ್ಯ ಮಾಡಿ ಅವು ಮೆಣ್ಸಿನ್ಕಾಯಿ ಗಿಡಕ್ಕೆ ನೀರಿಲ್ಲ ರೀ. ನೀರು ಒಂದು ಸ್ವಲ್ಪ ಪೈಪ್ ಹಾಕಿ ಜಾಯಿಂಟ್ ಮಾಡಿ ಅಂಗಡಿಗೆ ಹೋಗ್ತೀನಿ ರೀ. ಬಂದು ಒಗ್ಯಾಣ ಒಗಿಲಾಕ ಬರ್ತೈತೆ ರೀ 10ರ ಸುಮಾರು, ಅದು 10 11ರ ಸುಮಾರು, 8 ಆಗಕ್ಕೆ ಬಂದೈತೆ ರೀ ಟೈಮ್ ಈಗ. ಬರ್ರಿ, ಮತ್ತೆ ಸಿಗ್ತೀನಿ ರೀ. ನೋಡಿ, ಅಂಗಡಿಗೆ ಬಂದು ಇಲ್ಲೆಲ್ಲ ಕೆಲಸ ಮುಗೀತ್ರಿ. ತತ್ತಿ ಗಾಡಿ ಬತ್ರಿ, ಒಂದೆರಡು ಟ್ರೇ ತೊಗೊಂಡೀನಿ ರೀ. ಇನ್ನೂ 2 ಟ್ರೇ ಅದಾವ್ರಿ ತತ್ತಿ ಅದಾವ್ರಿ. ಫ್ರಿಜ್ ಚಾಲೂ ಮಾಡೋದು, ಕುರ್ಕುರಿ ಹೊರಗಡೆ ಹಾಕೋದು, ಇಲ್ಲಿ ಕೆಲಸ ಇರ್ತೈತೆ ರೀ. ಸ್ಟೇಷ್ನರಿ ಐಟಮ್ ತೊಗೊಂಡು ಬಂದೀನಿ ರೀ, ಅದನ್ನ ಇನ್ನೂ ವಿಡಿಯೋ ಮಾಡಿಲ್ಲ, ಮಾಡಬೇಕು. ನಮ್ಮ ಯಜಮಾನ್ರು ಬಂದ್ರಿ ಇವಾಗ ಕಬ್ಬಿನ ಲೋಡು ಮಾಡಿಕೊಂಡು ಮನೆಗೆ ಹೋಗ್ಯಾರಿ ಊಟ ಮಾಡಕ್ಕೆ. ಇದು ಮತ್ತೊಂದು ಗಾಡಿ ಹೊಂಟೈತ್ರಿ ಸೈಡ್ ಹೊಡೋದು. ಆಡುಗಳು ಇನ್ನು ಆಡ ಅಲ್ಲೇ ಕಟ್ಟಿ ಬಂದೀನಿ ರೀ. ಆಡ ಕಟ್ಟಿ ಬಂದೀನಿ. ಕಬ್ಬು ನೋಡ್ರಿ ಯಾವ ಥರ ಹೇರಿರ್ತಾರೆ. ಸಿಕ್ಕಾಪಟ್ಟೆ ತುಂಬಿರ್ತಾರೆ ನೋಡ್ರಿ ಕಬ್ಬು. ನಾವು ತೊಗೊಂಡು ಬಂದಾರಿ ಆಡಿಗೆ, ವಾಡಿ ತೊಗೊಂಡು ಬಂದಾರಿ ವಾಡಿ. ಓ, ನಾನು ಅಂಗಡಿಗೆ ಬಂದು ಕೂತಿದ್ದೆರ್ಲ, ಒಂದು ನಿಮಿಷ ವಿಡಿಯೋ ಮಾಡ್ಕೊಂಡು ನಮ್ಮ ಯಜಮಾನ್ರು ಹೋಗೋಣ ವಿಡಿಯೋನ ಸ್ಟಾಪ್ ಮಾಡಿದ್ದಾರೆ. ಅಲ್ಲಿಗೆ ಸ್ಟಾಪ್ ಮಾಡ್ದಕ್ಕೆ ಇವಾಗ ಸ್ಟಾರ್ಟ್ ಮಾಡೀನಿ ರೀ. ಯಾಕಂದ್ರೆ ಇವಾಗ ನಿಮ್ಮ ಜೊತೆ ಒಂದು ರೀಸನ್ನ ಹಂಚ್ಕೋಬೇಕು. ಬಟ್ಟೆ ಸೀರೆ ಪಾಲ್ ಹಚ್ಬೇಕತ್ತೆ, ಸೈಡ್ ಕಟ್ ಮಾಡಾಕತ್ತೀನಿ ರೀ. ಪಿಕ್ಕೋ ಪಾಲ್ ಮಾಡ್ಬೇಕತ್ತೆ. ನನ್ನ ಮುಖದ ಚೇರ ಗೊತ್ತಾಗ್ತಿರ್ಬೇಕು ರೀ ಯಾವ ಥರ ಆಗೈತಿ, ಎಷ್ಟು ಡೇಂಜರ್ ಆಗೈತಿ ಮುಖ, ಎಷ್ಟು ಹೆಲ್ತ್ ನಂದು ಪ್ರಾಬ್ಲಮಲ್ಲಿದೆ ಅನ್ನೋದು ನನ್ನ ಮುಖದ ಚೇರ ಮ್ಯಾಗ ನಿಮ್ಗೆ ಗೊತ್ತಾಗ್ತಿರ್ಬೇಕ್ರಿ. ಯಾಕಂದ್ರೆ ನೋಡಿ ಸ್ನೇಹಿತರೆ, ನನ್ಗೆ ಫೋನ್ ಹಚ್ಚಿದ್ರಿ ಒಬ್ಬರು, ಅಮ್ಮ ಆಗ್ಬೇಕ್ರಿ ಅವರು. ನಾನು ಒಂದು ವಿಡಿಯೋ ಹಾಕಿದ್ದೆಲ್ಲ ಸ್ನೇಹಿತರೆ, ನನ್ಗೆ ಹಿಂಗೆ ಇಷ್ಟು ಮನ್ಯಾಗನ ಮನ್ಯಾನವ್ರನ್ನ ಹಿಂಗೆ ಎತ್ತಕ್ಕೆ ನನ್ಗೆ ಮಾತಾಡ್ರಿ ಅಂತ ಹೇಳಿ ಅದ್ರ ಬಗ್ಗೆ ಮಾತಾಡಿ ಸಿಕ್ಕಾಪಟ್ಟೆ ಅತ್ತೆ ಸ್ನೇಹಿತರೆ. ಇಷ್ಟೊತ್ತನ ಹತ್ತು ಅವ್ರು ಸಮಾಧಾನ ಮಾಡ್ರಿ ಫೋನ್ಯಾಗ. ಯಾಕೆ ಅಳ್ತೀವ, ನಮ್ಮ ಕಷ್ಟ ನಮಗೆ ರಗಡ್ ಐತಿ, ನಿನಗೇನು ಅಂಥದ್ದೈತಿ, ಯಾಕೆ ಅಳ್ತಿ, ರಗಡ್ದ ದಂಧ ಐತಿ, ಕೈಯಾಗ ಉದ್ಯೋಗ ಐತಿ, ಉದ್ಯೋಗದಾಗ ನಿನ್ನ ತಲೆ ಕೊಡು, ಬ್ಯಾರೆಯವ್ರ ಮಾತು ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಯಾಕೆ ತಲೆ ಕೆಡ್ಸ್ಕೊತಿ, ನಿನ್ನ ಹೆಲ್ತ್ ಯಾಕೆ ಪ್ರಾಬ್ಲಮ್ ಹಾಳು ಮಾಡ್ಕೋತಿ, ದೂರಿನವ್ರಿಗೆ ಗೊತ್ತಿರ್ತೈತಿಲ್ಲೋ ಗೊತ್ತಿಲ್ಲ, ಆದ್ರೆ ಹತ್ರದವ್ರಿಗೂ ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ಈಗ ನನ್ನ ವ್ಯೂವರ್ಸ್ಗೆ ನನ್ನ ಪ್ರಾಬ್ಲಮ್ ಏನೈತೆ ಅನ್ನೋದು ಗೊತ್ತಾಯ್ತು. ನಾನು ಡೈಲಿ ವಿಡಿಯೋ ನೋಡೋರಿಗೆ ಗೊತ್ತಾಗ್ತೈತ್ರಿ ನಾನು ಯಾವ ಪೊಸಿಷನ್ನಲ್ಲಿ ಅದೀನಿ ಮತ್ತು ನನ್ಗೆ ಯಾವ ಥರ ನನ್ಗೆ ನೋವಿತ್ತು, ಯಾವ ಥರ ಆಗ್ತಾಯಿತ್ತು, ಮತ್ತು ಇದರಿಂದ ಯಾವ ಥರ ಹೊರಗೆ ಬಂದೀನಿ, ಮತ್ತೆ ನನಗೆ ನೋವಿನ ಮ್ಯಾಗ ನೋವಾಗಕತ್ತೈತೆ ಅಂದ್ರೆ ಮತ್ತೆ ಯಾವ ಥರ ನಾನು ಹೊರಗೆ ಬರಬೇಕು ಅನ್ನೋದನ್ನು ಅವ್ರ ಮಾತುಗಳಿಂದ ನನಗೆ ಸೊಲ್ಯೂಷನ್ ಸಿಕ್ತು ಸ್ನೇಹಿತರೆ. ಇನ್ಮ್ಯಾಗಿಂದ ನಾನು ನನ್ಗೆ ಒಂದು ಕಾಯಿಲೆ ಇದೆ, ಆ ಕಾಯಿಲೆ ಇದೆ ಅಂತ ನಾನು ಜಾಸ್ತಿ ಅದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾನೆ. ಅಂದರೂ ಕೂಡ ನೋವು ಸ್ನೇಹಿತರೆ, ನನ್ನ ಮಾತಲ್ಲಿ ಹೇಳ್ಬೋದ್ರಿ, ಆದರೆ ಮನಸ್ಸಿಗೆ ಆದಂಥ ನೋವು, ನಮ್ಗೆ ಮೈಗೆ ಆದಂಥ ಕಾಯಿಲೆಗಳು ಮತ್ತು ಅದರಿಂದ ನೋವು ಯಾವಾಗೂ ಮರೆಯೋಕೆ ಸಾಧ್ಯ ಇಲ್ಲ. ಅದನ್ನು ಪದೇ ಪದೇ ನಾವು ಮರೆತರೂ ಕೂಡ ಅದು ಆ ನೋವು ಹಾಗೆ ಪದೇ ಪದೇ ನೆನಪಾಗ್ತಾ ಇರ್ತೈತೆ ರೀ. ನಾವು ಎಷ್ಟೋ ಸಲ ಅನ್ಬೋದು ನನಗೆ ಯಾವುದೂ ಕಾಯಿಲೆ ಇಲ್ಲ, ನಾನು ಮರಿಬೇಕಾದ್ರೆ ಮರಿಬೇಕಂತ ಅಂದ್ಕೊಂಡ್ರು ಕೂಡ ಪದೇ ಪದೇ ನೆನಪಾಗ್ತೈತಿ. ಯಾಕಂದ್ರೆ ನೋವು ಅಷ್ಟು ಸಿಕ್ಕಾಪಟ್ಟೆ ಮೈ ನೋವಿದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಪಟ್ಟೆ ಬ್ಲೌಸ್ಗಳು ನೋಡ್ರಿ ಎಷ್ಟು ಸ್ಟಾಕ್ ಬಿದ್ದಾವ. ಮತ್ತು ಅವ್ರು ಫೋನ್ ಹಚ್ಚಿ ಕೇಳಿದ್ರೆ ನಮ್ಮ ಎರಡು ಅದಾವ ತೊಗೊಂಡು ಬರ್ತೀವಿ. ಈಗ ಆಲ್ರೆಡಿ 3 ಕೊಟ್ಟಾರ, ಇನ್ನೂ ಅವನೇ ಸ್ಟಿಚ್ ಮಾಡಿಲ್ಲ. ಅಸ್ತರ್ ಕೂಡ ನಾನು ತರೋಕ್ಕಾಗಲಿಲ್ಲ, ಬಿಜಾಪುರಕ್ಕೆ ಹೋದ್ರು ಸ್ವಲ್ಪ ತೊಗೊಂಡು ಬಂದೀನಿ ರೀ. ಸ್ಟೇಷ್ನರಿ ತೊಗೊಂಡು ಬಂದಿದ್ದು ವಿಡಿಯೋ ಮಾಡಿಲ್ಲ ಸ್ನೇಹಿತರೆ. ನಾನು ಕುತ್ಕೊಂಡು ಅಷ್ಟು ಪೇನ್ ಆಗಾಕತ್ತೈತೆ ಸೊಂಟ ನೋವಿನ ಬಟ್ಟೆ ಯಾವಾಗ ಸ್ಟಿಚ್ ಮಾಡಿರಿ. ಆದರೂ ಟ್ರೈ ಬಿಟ್ರಂತೂ ನನಗೆ ಈ ತಾಯಿನ ಮರೆತ್ರ ನನಗೆ ನನ್ನ ಜೀವನದಾಗ ಬದುಕಕ್ಕೆ ಸಾಧ್ಯನೇ ಇಲ್ಲ. ನನ್ನ ಒಂದು ಹೊತ್ತಿನ ಊಟಕ್ಕೆ ನನ್ನೊಂದೊಂದು ಒಂದು ಎಂತಿಂಥ ಕುಂತು ಒಳಗಿಂದನ ಕಡ್ಯಾಕ್ ಮಾಡಾರಿ ಆ ತಾಯಿನ ನಾನು ಬಿಡಂಗಿಲ್ಲ. ಸ್ವಲ್ಪ ನನಗೇನಾದರೂ ಮನ್ಸಿಗೆ ಒಂದೊಂದು ಸ್ವಲ್ಪ ನೆಮ್ಮದಿ ಆದಂಗೆ ಆತಂದ್ರೆ ಅವಾಗ ಅದನ್ನು ಸ್ಟಿಚ್ ಮಾಡತ್ತೀನಿ. ಪೂರ್ಣ ಅಂತೂ ಯಾವಾಗೂ ಬಿಟ್ಟಿಲ್ಲ. ಆದ್ರೆ ವಿಡಿಯೋದಾಗ ನಾನು ತೋರಿಸಿಲ್ಲ ಸ್ನೇಹಿತರೆ, ಸ್ಟಿಚ್ ಮಾಡೋದು ತೋರಿಸಿಲ್ಲ. ಬರೋಬ್ಬರಿ ಇವತ್ತಿಗೆ 15 ದಿನ ಆಯ್ತು ನಾನೇನು ಸ್ಟಿಚಿಂಗ ಮಾಡಿಲ್ಲ, ಒಂದು ಸೀರೆ ಪಿಕೋ ಕೂಡ ಹಾಕಿಲ್ಲ ನಾನು. ಆದರೆ ಇನ್ಮ್ಯಾಗಿಂದ ಹಂಗೆ ಮಾಡಂಗಿಲ್ಲ. ಇವತ್ತು ಮಧ್ಯಾಹ್ನ ಮತ್ತೆ ಮೆಡಿಸಿನ್ ಹಾಸ್ಪಿಟಲ್ಗೆ ಹೋಗಿ ಬರಬೇಕು ಸ್ನೇಹಿತರೆ. ನಮ್ಮ ಯಜಮಾನ್ರ ಗಾಡಿ ಸ್ಪೀಡ್ಲೇ ಹೋಗ್ಯಾರ, ಗಾಡಿ ಬಿಟ್ಟು ಬರಾಕೆ ಹೋಗಿ ಗಾಡಿ ಬಿಟ್ಟು ನನ್ನ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಬಂದು ವಾಪಸ್ ಮತ್ತೆ ಅವ್ರ ಫ್ಯಾಕ್ಟ್ರಿಗೆ ಹೋಗಬೇಕು. ನಾನು ಮತ್ತೆ ನಂದು ಇದನ್ನು ನನ್ನ ಡ್ಯೂಟಿನ ನಾನು ಚಾಲೂ ಮಾಡಬೇಕು. ಆದ್ರೆ 2 ದಿನ ಬಿಟ್ಟು 3 ದಿನ ಬಿಟ್ಟು ಮತ್ತು ನಾನು ಹಾಸ್ಪಿಟಲ್ಗೆ ಹೋಗೋದೈತಿ ಸ್ನೇಹಿತರೆ. ಯಾಕೆ ಹೋಗ್ತಾ ಇದ್ದೀನಿ, ಅದರಿಂದ ನನಗೆ ಆದರೆ ಏನಾಗಿತ್ತು ಅನ್ನೋದು ನಾನು ಇವಾಗ ಜಾಸ್ತಿ ಹೇಳಂಗಿಲ್ಲ. ನಾನು ಪ್ರತಿಯೊಂದು ವಿಡಿಯೋದಾಗ ಏನು ನನಗೇನಾಗಿತ್ತು ಹೇಳಂಗಿಲ್ಲ. ಆದರೆ ಬಾಯಿ ಮಾತಲ್ಲೇ ಹೇಳ್ಬೋದು, ಸ್ವಲ್ಪ ಅದು ಆಗಿತ್ತು ಇದು ಆಗಿತ್ತು ಅಂದ್ರೆ ದೊಡ್ಡದಾದ ಆದಂಥ ಕಾಯಿಲೆನ ಯಾರಿಗೂ ಹೇಳಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೆ ನಾನು ಮನೆಯವ್ರಿಗೆ ಕೂಡ ನಿನ್ನೆ ನಮ್ಮ ಪಪ್ಪಾರ ಫೋನ್ ಹಚ್ಚಿ, ನಮ್ಮ ಅಪ್ಪಾರಿಗೆ ಫೋನ್ ಹಚ್ಚಿದ್ದೆ ನಾನು. ನನಗೆ ಎಷ್ಟು ನೋವಿದ್ರು ಮೀರಿ ನಮ್ಮ ಅಪ್ಪಾರಿಗೆ ಕೇಳ್ತಾ ಇದ್ದೆ. ಅಪ್ಪಾರದು ಕಿವಿ ಹೊಡ್ಯಾಕತ್ತೈತೆ ಸ್ನೇಹಿತರೆ. ಏನು ಮಾಡೋದ್ರಿ, ನಾವು ಇಷ್ಟ ಸಣ್ಣ ವಯಸ್ಸಿನಾಗ ನೋವನ್ನ ತಡ್ಕೊಳಕ್ಕಾಗ್ತಾ ಇಲ್ಲ ನಮ್ಗೆ. ಸಣ್ಣ ವಯಸ್ಸಿನಾಗ ನೋವು ತಡ್ಕೊಳಕ್ಕಾಗ್ತಾ ಇಲ್ಲ ಅವ್ರಿಗೆ. ಅಷ್ಟು ವಯಸ್ಸಾದವ್ರು ಹೆಂಗೆ ತಡ್ಕೋಬೇಕ್ರಿ? 8 ದಿನ ಆಯ್ತೈತ್ರಿ ಕಿವಿ ನೋವು ಆಗಾಕತ್ತೈತಂತ. ನಮಗೆ ಇಷ್ಟ ನೋವು ತಡ್ಕೊಳಕ್ಕಾಗ್ತಾ ಇಲ್ಲ ಸ್ನೇಹಿತರೆ, ವಯಸ್ಸಾದವ್ರಿಗೆ ಹೆಂಗೆ ಆಗ್ಬೇಕ್ರಿ? ಅಪ್ಪಾರಿಗೆ ಕಿವಿ ಹೊಡ್ಯಾತೈತೈತ್ರಿ, 8 ದಿನ ಆಯ್ತೈತ್ರಿ. ನಾನು ಜಲ್ದಿಯರೇ ಹಚ್ಚಲಿಲ್ಲ ಫೋನ. ಅಪ್ಪಾರು ಏನು ಮಾಡ್ಯಾರಿ, ದೊಡ್ಡ ದವಾಖಾನಿಗೆ ಫಸ್ಟಿಗೆ ನಾ ಹೋಗ್ತೀನಿ ಅಂತ ಅನ್ನಕತ್ತಾರೆ. ನಾನು ಅಂದೆ, ಏನಾದರೂ ಕಪಾಳ ಗುರು ಆಗಿರ್ತೈತಪ್ಪ, ಕಪಾಳ ಗುರು ಅದು ಆಗಿರ್ತೈತಿ, ಮತ್ತು ಏನಾರ ಹಿಂಗೆ ಸ್ವಲ್ಪ ಈಗ ಥಂಡಿಗೆ ಅದು ಆಗಿರ್ತೈತಿ, ಸ್ವಲ್ಪ ಊರಾಗ ತೋರ್ಸ್ಕೊಂಡು ಬಾರಪ್ಪ, ಆಮೇಲೆ ಆದ್ರೆ ದೊಡ್ಡ ದವಾಖಾನೆ ಹೋಗೋಣಂದೆ. ಹೋಗಂದೆ ರೀ. ನನ್ನ ಟೈಮ್ 7 ಗಂಟೆ ಆಗಿತ್ತು ರೀ ಅವಾಗ. ನನಗನ್ನಿಸ್ತು ಒಂದು ಸ್ವಲ್ಪ ಜಲ್ದಿಯರೇ ಹಚ್ಚಿದ್ರೆ ನಮ್ಮ ಅಪ್ಪಾರು ಹೋಗಿ ಬರ್ತಿದ್ರಲ್ಲ. ಆಮೇಲೆ ಮೆಡಿಕಲ್ದಾಗ ಒಂಥರ ಔಷಧ ಕೊಡ್ತಾರೆ, ಕಿವ್ಯಾಗ ಹಾಕೊಳ್ಳೋಣ ಕಡಿಮೆ ಆಗ್ತೈತೆ. ನಾನು ಹಂಗೆ ತಂಗಿ ಹೋಗಲಿಲ್ಲವ, ನಾನು ನಾಳೆಗೆ ಹೋಗ್ತೀನಿ, ಮತ್ತು ಮುಂಜಾನೆ ಹೋಗಂದರೆ ಮುಂಜಾನೆ ಹೋಗೋಣ. ಇಲ್ಲವ್ವ, ಮುಂಜಾನೆ ನಾನು ಎತ್ಗಳ ಮ್ಯಾಗ ಹೋಗಬೇಕು, ಮತ್ತು ಕೊಳೆ ಮ್ಯಾಗ ಆಗ್ತೈತೆ ಅವ್ರಿಗೆ ಎತ್ಕೊಳ್ದವ್ರು. ಅಷ್ಟು ವಯಸ್ಸಾಗೈತ್ರಿ. ನಮ್ಮ ಅಪ್ಪಾರ ಫೋಟೋ ಹಾಕ್ತೀನಿ ಸ್ನೇಹಿತರೆ, ಎಷ್ಟು ವಯಸ್ಸಾಗೈತೆ ಅಂತ ನೋಡಕತ್ತಿರ್ಬೇಕಾದ್ರೆ ಅವ್ರ ಎನರ್ಜಿ ನೋಡ್ರಿ, ಇನ್ನೂ ಕೆಲಸ ಮಾಡ್ತಾರೆ. ನಮ್ಗೆ ಇಷ್ಟು ಸಣ್ಣ ವಯಸ್ಸಿನ್ಯಾಗ ನಮಗೆ ಈ ಥರ ಅಂದ್ರೆ ನಾನು ಜಾಸ್ತಿ ಹೇಳ್ಕೊಳಂಗಿಲ್ಲ ಅವ್ರ ಮುಂದೆಲ್ಲ. ನನಗೆ ಇಷ್ಟೆಲ್ಲ ನೋವು ಐತೈತೆ ಏನು ಜಾಸ್ತಿ ಆರಾಮಿಲ್ಲ ತಂದೆ, ಬ್ಲಡ್ ಕಮ್ಮಿ ಆಗೈತಪ್ಪ ನನಗಂದೆ, ಅಷ್ಟೇ ಹೇಳಿದೆ ರೀ ನಾನು, ಮತ್ತೊಂದು ಏನೂ ಹೇಳಲಿಲ್ಲ. ಒಂದು ಸ್ವಲ್ಪ ರಕ್ತ ಕಡಿಮೆ ಆಗೈತಪ್ಪ, ತೋರ್ಸ್ಕೊಂಡು ಬರತ್ತಂದು. ಬಾ ತಂಗಿ ಈ ಕಡೆರು ತೋರ್ಸ್ಕೊಂಡು ಬರೋನು ದೊಡ್ಡ ದವಾಖಾನಿಗೆ, ಬಿಜಾಪುರ ಕರೆ ಹೋಗುನು, ಮತ್ತು ಮಿರಜ್ ಕರೆ ಹೋಗಕತ್ರಿ ಬರ್ರಿ ನಿಮ್ಮ ವಾರ ನೀವು ಅಂತಂದ್ರೆ. ನೋಡ್ರಿ ಮನುಷ್ಯಾಗ ಅವ್ರದ್ದು ಎಷ್ಟು ನೋವಿದ್ರು ತಂದೆ ಅನ್ನೋದು ತುಂಬಾ ಇದು ನೋಡ್ರಿ. ನನಗೆ ಬ್ಲಡ್ ಕಮ್ಮಿ ಆಯ್ತಂದ್ರೆ ಸ್ವಲ್ಪ ಜಾಸ್ತಿನ ಹೆಲ್ತ್ ಪ್ರಾಬ್ಲಮ್ ಆದಂಗೆ ಆಗ್ತೈತೆ. ಪದೇ ಪದೇ ಜ್ವರ ಬರೋದು, ಮತ್ತು ಗುಳ್ಳೆ ಥರ ಆಗೋದು ಎಲ್ಲ ಕಡೆ, ಮತ್ತು ಗಂಟ್ಲು ಆರೋದು, ಊಟ ಸೇರಂಗಿಲ್ಲ, ಜಾಸ್ತಿ ವೇಟ್ ಆದಂಗೆ ಮನುಷ್ಯಾಗ ಸುಸ್ತು ಬಂದಂಗೆ ಸುಸ್ತು ಬಂದಂಗೆ ಆಗ್ತೈತಿ, ಮತ್ತು ಸ್ವಲ್ಪ ಹೊಟ್ಟೆ ಉಬ್ಬಾರ್ಸ್ದಂಗೆ ಆಗ್ತೈತಿ ನನ್ಗೆ. ಅದಕ್ಕಾಗಿ ಅವರಿಗೆ ಗೊತ್ತೈತ್ರಿ. ಈಗ ಒಂದು 3 ಸಲ ಹಾಕ್ಯಾರಿ ನನಗೆ ಬ್ಲಡ್, 3 ಸಲ ಹಾಕ್ಯಾರ. ಈಗ ಮತ್ತೆ ಹಾಕು ಯಾಕೆ ಬಂತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಅವಾಗ ನಮ್ಮ ಅವ್ರು ಅಂದ ಮಾತಿಗೆ ನಾನು ಒಂದು 15 ದಿನ ಅವಾಗ ಜಾಸ್ತಿ ನಾನು ಊಟನ ಮಾಡಲಿಲ್ಲ. ತುಂಬಾ ಟೆನ್ಷನ್ ತೊಗೊಂಡು ಟೆನ್ಷನ್ ತೊಗೊಂಡು ತೊಗೊಂಡು ಆಯಿತೋ ಗೊತ್ತಿಲ್ಲ, ಜ್ವರ ಬಂದು ರೀ. ಅವಾಗ ಜ್ವರ ಬರೋಣ ನಾ ಅವಾಗ ಹಾಸ್ಪಿಟಲ್ಗೆ ಹೋಗ್ಲಿ, ಕಾಲು ಹೊಡೆತೊಂದಾಗಿತ್ತು ನಂದು. ಅದು ಎಲ್ಲ ಕೂಡಿಸಿ ನನ್ಗೆ ಬ್ಲಡ್ ಕಮ್ಮಿ ಆಯಿತೋ ಗೊತ್ತಿಲ್ಲ, ಬ್ಲಡ್ ಕಮ್ಮಿ ಆಗೈತ್ರಿ. ಸೇಬು ಹಣ್ಣು ತಿನ್ನಾಕ್ತೀನಿ ಮಧ್ಯಾಹ್ನ ಟೈಮ್ದಾಗ ಒಂದು ನೋಡೋಣ್ರಿ. ಈಗ ಮತ್ತೆ ಮತ್ತೆ ಹೋಗೋದೈತಿ, ಚೆಕ್ ಮಾಡ್ತಾರೆ, ಏನಾಗ್ತೈತಿ ಗೊತ್ತಾಗ್ತೈತ್ರಿ. ಜಾಸ್ತಿ ಏನಿದು ಅಷ್ಟು ಪೂರಾ ಮನುಷ್ಯಾಗ ಈಗ ಬಿಟ್ಟು ಕುಂಡ್ರಂತನೂ ಇಲ್ಲ, ಮಾಡಬೇಕ್ರಿ ಕೆಲಸ. ನಾವು ಈಗ ವಹಿಸ್ಕೊಂಡಿವಂದ್ರೆ ಆ ಕೆಲಸ ಮಾಡಬೇಕು, ಬಿಡಾಕು ಬರೋದಿಲ್ಲ. ಅದಕ್ಕೆ ಬರ್ರಿ ಸ್ನೇಹಿತರೆ, ನಾನು ಮಾತಾಡಕತ್ತೀನಿ ಅಂದ್ರೆ ಮಾತುಗಳು ನಿಲ್ಲಂಗಿಲ್ಲ, ಒಂದಾಗಣ ಒಂದು ನೆನಪಾಗ್ತಾವು. ಸಪ್ರೇಟಾಗಿ ವಿಡಿಯೋ ಮಾಡ್ರು ನಂದು ಇಡೀ ದಿನ ಒಂದು ದಿನ ಪೂರಾ ವಿಡಿಯೋನಾಗ ಕಂಟಿನ್ಯೂ ಇಟ್ಟರು ರೀ ನನ್ನ ಮಾತುಗಳ ಮುಗಿಯಂಗಿಲ್ಲ, ನನ್ನ ನೋವುಗಳನ್ನ ಎಷ್ಟು ಹೇಳ್ಕೊಂಡ್ರು ಕಡಿಮೆ ಆಗಂಗಿಲ್ಲ ನೋಡಿ ಸ್ನೇಹಿತರೆ. ಈಗ ಸಾರಿಗಳನ್ನ ಪಿಕೋ ಹಾಕ್ತೀನಿ ರೀ, ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿದರೆ ನನಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದರೆ ಈಗ ಡಾಲರ್ ಜಮಾ ಆಗಾಕತ್ತೈತಿ ಸ್ನೇಹಿತರೆ, ಬರೇ $4 ಆಗೈತೆ. 4 ತಿಂಗಳು ಆಗಕ್ಕೆ ಬಂತು, $4 ತಿಂಗ್ಳಿಗೆ ಒಂದು ಡಾಲರ್ ಜಮಾ ಆಗ್ಲತ್ತಾವ. 1K views ಹೋದಾಗ ಡಾಲರ ಜಾಸ್ತಿ ಆಗ್ತಾವ್ರೆ. ನನ್ಗೆ 60, 50, 40 ಈ ಥರ ವ್ಯೂಸ್ ಬರಾಕತ್ತೈತೆ ಅಂದ್ರೆ ನಾನೇನಾದರೂ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ. ವಿಡಿಯೋನ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಿನ್ನೆನ. ಸ್ಟಾಪ್ ಮಾಡ್ಬೇಕಂದಕ್ಕಿ ಮತ್ತು ನಮ್ಮ ಮನ್ಯಾಗ ಬಿಡಬೇಡ ನೀನು, ಏನೋ ನಿನ್ನ ಮನ್ಸಿನ ಮಾತುಗಳನ್ನ ಹಂಚ್ಕೋತಿ, ಅದರಿಂದ ನಿನ್ನ ಮನಸ್ಸಾದರೂ ಸ್ವಲ್ಪ ಹಗುರಾದಂಗೆ ಆಗ್ತೈತಿ. ಒಬ್ಬಳೇ ಕೂತಿರ್ತೀಯ ಅನ್ನೋ 12 ತಲೆಯಾಗ ಎನ್ಕೆ ಹಾಕೋತ ಕುಂಡ್ರದ್ ಬದ್ದಲ ಮೊಬೈಲ್ದಾಗ ಸ್ವಲ್ಪ ಏನಾದರೂ ಅವರು ವಿಡಿಯೋಗಳು ನೀನು ನೋಡೋದು, ನಿಮ್ಮ ವಿಡಿಯೋಗಳು ಅವ್ರು ನೋಡ್ತಿರ್ತಾರೆ, ಯಾರಾದರೂ ಕಾಲ್ ಮಾಡ್ತಿರ್ತಾರೆ, ಏನಾದರೂ ಕಾಮಿಡಿ ಇತ್ತದ ನೋಡ್ಕೋತ ಕೂತಿರ್ತಿ. ಈಗ ವಿಡಿಯೋನ ಮಾಡೋದ ಬಂದ್ ಮಾಡಿದೆ ಅಂದ್ರೆ ನೀನು ಮೊಬೈಲ್ನೂ ಜಾಸ್ತಿ ನೋಡೋಂಗಿಲ್ಲ, 12 ತಲೆಯಾಗ ಹಾಕ್ಕೊಂಡು ಮನ್ಕೊಂಡು ಬಿಡ್ತಿ ಅಂತೇಳಿ ನಮ್ಮ ಮನ್ಯಾಗ ಅನ್ನಕತ್ರಿ. ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಆಲ್ರೆಡಿ ಬಸ್ ಸ್ಟ್ಯಾಂಡ್ ಮುಗೀತು ನೋಡ್ರಿ, ಪೇಂಟ್ ಮಾಡಾಕತ್ತಾರಿ. ಸಂಜೆ ಆಗ್ತಾನೆ ಬತ್ತು, ನನ್ನ ಕೆಲಸ ಅಲ್ಲಿಗೆ ಉಳೀತು. ನನ್ನ ಹಾಡುಗಳು ನೋಡಿ, ಸೀರೆ ಪಿಕೋ ಹಾಕ್ದೆ ರೀ. ಇದಕ್ಕೊಂದು ಕಪ್ ಹಾಲು ಹಚ್ಚೋದಿತ್ತು, ಅದು ಕೂಡ ಕಲರ ಮ್ಯಾಚ್ ಆಗಲಿಲ್ಲ, ಅದು ಹಾಗೆ ತೆಗೆದಿಟ್ಟೆ. ಒಬ್ಬರು ಬ್ಲೌಸ ಸ್ಟಿಚಿಂಗ್ ಮಾಡೋಕೆ ಕೊಟ್ಟು ಹೋದ್ರಿ, ಮತ್ತೊಂದು 3 ಬ್ಲೌಸ ಒಂದು ಡ್ರೆಸ್ ತೊಗೊಂಡು ಹಚ್ತೈತ್ರಿ. ಅಷ್ಟು ಫಾಲ್ ಹೊಂದಲಿಲ್ಲ ರೀ, ಅದು ಈ ಕಡೆ ತೆಗೆದಿಟ್ಟೇನು. ಇಲ್ಲೊಬ್ರು ಹೊಲಿತಾರೆ, ಅವ್ರ ಕಡೆ ಇದ್ರೆ ಕೇಳ್ತೀನಿ ರೀ, ಇಲ್ಲ ಅಂದ್ರೆ ಹಾಗೆ ಕೊಟ್ಬಿಡ್ತೀನಿ ರೀ. ಕಲರ ಮ್ಯಾಚ್ ಆಗವಲ್ತ್ರಿ, ಆ ಕಲರ್ ಹಚ್ತೀನಂದೆ ಬ್ಯಾಡ ಅಂದ್ರಿ ಅವರು. ಫೋನ್ ಹಚ್ಚಿ ಕೇಳೋಣ, ಇನ್ನು ಮಾಡಕ್ಕೆ ಬರುತ್ತಿಲ್ಲ ರೀ.
ಎಂಬ್ರಾಯ್ಡ್ ಮಷೀನ ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷೀನ್ ಅದಾವ ನೋಡ್ರಿ ಇವು. ಮೊನ್ನೆ ಅಂಗಡಿಗೆ ಹೋಗಿದ್ದೆ, ಅದು ಹಾಗೆ ತಂದು ಇಲ್ಲಿ ಹಾಕಿಬಿಟ್ಟೇನಿ ರೀ ಪತ್ರಾಸ್ಕ. ಇವೆಲ್ಲ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷೀನ್ ಅದಾವ ರೀ ಇವು ಅಷ್ಟು. ಹ್ಞೂ ಉಷಾ ಸಣ್ಣ ಮಾಡಲ್ ರೀ ಇವು ಮಷೀನ. ದೊಡ್ಡ ಮಾಡಲ್ ಮಷೀನ್ಗಳು ಇಲ್ಲದ ನೋಡ್ರಿ. ಇವು ದೊಡ್ಡ ಮಾಡಲ್ ರೀ. ತೊಗೋಬೇಕನ್ನೋ ಆಸೆ ಐತ್ರಿ, ಯಾವಾಗ ಈಡೇರ್ತೈತೆ ಗೊತ್ತಿಲ್ಲ, ಬರೀ ನೋಡೋದಾಗೈತ್ರಿ. ಬರ್ರಿ, ಮತ್ತೆ ಸಿಗ್ತೀನಿ ರೀ ಅಂಗಡಿ ಗಿರಾಕಿ ಬಂದು.